ಪತ್ರಿಕಾದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಒಬ್ಬರು ಓಲೈಕೆ ರಾಜಕಾರಣ ಮಾಡ್ತಾಯಿದ್ರು. ಅವರು ಬಹಿರಂಗವಾಗಿ ಮುಖ್ಯಮಂತ್ರಿಗಳು ಅಷ್ಟೇ ನಮ್ಮ ನಾಯಕರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರಲ್ಲ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಲ್ಲಿ ಯಾರು ಅಂತ ನೇರ ಹೇಳಿದ್ರು ಸರ್?
ಇಕ್ಬಾಲ್ ಅನ್ಸಾರಿ ಅವರು ಸನ್ಮಾನ್ಯ ಮಾಜಿ ಮಂತ್ರಿಗಳು ಮತ್ತು ನಮ್ಮ ಪಕ್ಷ ಮುಖಂಡರಾದಂಥ ಇಕ್ಬಾಲ್ ಅನ್ಸಾರಿ ಅವರು ಈ ಒಂದು ಸಣ್ಣ ಮಟ್ಟದ ರಾಜಕಾರಣವನ್ನು ಮಾಡ್ತಾಯಿದ್ದಾರೆ. ಅವರು ಇವತ್ತು ಭಾಳ ನೋವು ಅನ್ನಿಸ್ತಿದೆ. ಯಾಕಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶಕ್ಕೆ ಸ್ವತಂತ್ರ ಮತ್ತು ಎಲ್ಲ ಧರ್ಮದವರು, ಎಲ್ಲ ಸಮಾಜದವರು ಪರವಾಗಿ ಪ್ರಾಣವನ್ನು ತ್ಯಾಗ ಮಾಡಿ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಕುಟುಂಬದವ್ರ ಮೇಲೆ ಮತ್ತು ಇವತ್ತು ಅಧಿಕಾರವನ್ನು ಅನುಭವಿಸ್ತಕ್ಕಂಥ ಇವತ್ತು ಇಕ್ಬಾಲ್ ಅನ್ಸಾರಿ ಅವರು ಕಾಂಗ್ರೆಸ್ ಪಕ್ಷದ ಎಲ್ಲ ಟ್ರಾನ್ಸ್ಫರ್ಗಳಾಗಲಿ, ಇವತ್ತೆಲ್ಲ ಸೌಲಭ್ಯಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಅನುಭವಿಸ್ತಾ ಇದ್ದಾರೆ. ಇವತ್ತು ಅವ್ರ ಬಗ್ಗೆ ಇವತ್ತು ಕಾಂಗ್ರೆಸ್ ನಾಯಕರು ಇವತ್ತು ಏನನ್ನ ಎಚ್ ಜಿ ರಾಮುಲು ಅವರು ಇದ್ದಾರೆ, ಇವತ್ತು ಶಾಸಕ ಸಂಸದರಾಗಿ, ಇವತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಇವತ್ತು ಎಚ್ ಆರ್ ಶ್ರೀನಾಥ್ ಅವರು ಎಮ್ ಎಲ್ ಸಿ ಆಗಿದ್ದಾರೆ. ಅಂದರೆ ಇವತ್ತು ಕಾಂಗ್ರೆಸ್ ಪಕ್ಷದ ಗಾಂಧಿ ಕುಟುಂಬದ ಕೊಡುಗೆ ಇವತ್ತು ಅವರ ಭಿಕ್ಷೆ ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರೂ ನಾಯಕರು ಇವತ್ತು. ಇವತ್ತು ತಂಗಡಿಯವರಾಗಲಿ, ಇವತ್ತು ರಾಘವೇಂದ್ರ ಹಿಟ್ನಾಳೆ ಅವರಾಗಲಿ, ಇವತ್ತು ರಾಯರೆಡ್ಡಿ ಅವರಾಗಲಿ, ಇವತ್ತು ಯಾರೇ ಇವತ್ತು ಅನ ಅಧಿಕಾರ ಅನುಭವಿಸಿ ಇವತ್ತು ಕಾಂಗ್ರೆಸ್ ಪಕ್ಷದ ಕೊಡುಗೆ ಅವರಿಗೆ. ಇವತ್ತು ನಮ್ಮದೇ ಆದಂಥ ನಾವು ಸ್ವಂತ ನಿಂತು ನಾವು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಶಕ್ತಿ ನಮಗಿಲ್ಲ ಇವತ್ತು. ಇವತ್ತು ಸಿದ್ದರಾಮಯ್ಯನಿಗಿಲ್ಲ, ಇವತ್ತು ತಂಗಡಿಗಿಲ್ಲ, ಯಾರೂ ಇಲ್ಲ. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಅವರ ಇಂದಿರಾ ಗಾಂಧಿ ಕುಟುಂಬದಿಂದ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ಬಲಿಷ್ಠವಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ತಂದಿದೆ. ಇವತ್ತು ಆದಮೇಲೆ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತಕ್ಕಂಥ ಸ್ಟೇಟ್ಮೆಂಟ್ಗಳು ಕೊಟ್ಟರು ಅವರು. ಸಿದ್ದರಾಮಯ್ಯ ಹೋದ್ಮೇಲೆ ಶಂಭು ಹಿಡಿತಕ್ಕಂಥ ಒಂದು ಕೆಲಸ ನಮ್ಮ ಮುಸಲ್ಮಾನರಿಗೆ ಬರ್ತಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇರುವವರೆಗೂ ಯಾವ ಧರ್ಮ, ಯಾವ ಜಾತಿಯವರಿಗೆ ಚೊಂಬು ಇಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಲ್ಲ. ಯಾಕಂದರೆ ಅಂಥ ಒಂದು ದೊಡ್ಡ ಶಕ್ತಿ ಸಂವಿಧಾನ ಅಂಬೇಡ್ಕರ್ ಅವರ ಸಂವಿಧಾನ ಕೊಡುಗೆ ನಮ್ಮ ಎಲ್ಲ ಸಣ್ಣ ಸಣ್ಣ ಸಮಾಜಗಳಿಗಾಗಲಿ, ಇವತ್ತು ಬಡ ಸಮಾಜಗಳಿಗಾಗಲಿ ಇವತ್ತು ಸಂವಿಧಾನನೇ ಒಂದು ದೊಡ್ಡ ಶಕ್ತಿ.
ಅದರಿಂದ ಇವತ್ತು ಯಾರ ಒಬ್ಬ ಮುಖ್ಯಮಂತ್ರಿ ಓಲೈಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ಏನು ಇಕ್ಬಾಲ್ ಅನ್ಸಾರಿ ಅವರು ಮಾಡ್ತಿದ್ದಾರೆ, ನಾನು ಖಂಡಿಸ್ತೇನೆ. ಇವತ್ತು ಇವತ್ತು ಅಂಥ ಕೆಲಸಗಳು ಮಾಡಬಾರ್ದು. ಇವತ್ತು ಪಕ್ಷದ ಎಲ್ಲ ನಾಯಕರು ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ನೀವು ಅಧಿಕಾರಕ್ಕೆ ಬಂದಿರುವ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು ಮತ್ತು ಪರಿಶಿಷ್ಟ ಪಂಗಡದ ಸತೀಶ್ ಜಾರಕಿಹೊಳಿ ಅವರು, ಇವತ್ತು ದಿನೇಶ್ ಗುಂಡೂರಾವ್ ಅವರಾಗಲಿ, ಇವತ್ತು ಅನೇಕ ನಾಯಕರುಗಳು, ಎಂ ಬಿ ಪಾಟೀಲ್ ಅವರಾಗಲಿ, ಲಿಂಗಾಯತ ಸಮಾಜದವರು, ಶಾಮನೂರು ಶಿವಶಂಕರಪ್ಪನವರು, ಇವತ್ತು ಎಂಥ ದೊಡ್ಡ ಶಕ್ತಿ ಏನಪ್ಪ ಅಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಜಾತ್ಯತೀತ ಶಕ್ತಿಗಳು, ಇವತ್ತು ಮುಸಲ್ಮಾನ್ ಹಿಂದಿನ ರಾಜಕೀಯ ವ್ಯಕ್ತಿಗಳಾಗಲಿ, ಇವತ್ತು ಅನೇಕ ಸಮಯ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ ರೆಹಮಾನ್ ಅವರಿದ್ದರು, ಇವತ್ತು ಅನೇಕ ಜಾಫರ್ ಶರೀಫ್ ಅವರು ಇದ್ದರು. ಇವತ್ತು ಎಂಥ ದೊಡ್ಡ ಶಕ್ತಿ ಮುಸಲ್ಮಾನರು. ಆದರೆ ಇಂಥ ಸಣ್ಣ ಮಾತುಗಳು ಯಾವತ್ತು ಮಾತಾಡಿಲ್ಲ. ಇವತ್ತು ಇಕ್ಬಾಲ್ ಅನ್ಸಾರಿ ಅವರು ಮಾತಾಡಿರ್ತಕ್ಕಂಥ ನಾನು ಖಂಡಿಸ್ತಿದ್ದೀನಿ. ಇವತ್ತು ಅವ್ರು ಹಿಂದೆ ತೊಗೊಬೇಕು. ಯಾಕಂದರೆ ಇವತ್ತು ನಮ್ಮ ಇವತ್ತೇನೇ ನಾವೆಲ್ಲ ಇದ್ರೂ ಕೂಡ ಇವತ್ತು ಏನೋ ನಮ್ಮ ಭಿನ್ನಾಭಿಪ್ರಾಯಗಳಿರುವ ಸಣ್ಣ ಪುಟ್ಟ, ಆದರೆ ಇವತ್ತು ಕಾಂಗ್ರೆಸ್ ಪಕ್ಷ ನಾವು ನಮ್ಮ ನಾಯಕತ್ವ ಶ್ರೀಮತಿ ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿಯವರು ದೊಡ್ಡ ಮೇರು ಪರ್ವತ ನಾಯಕರವರು. ಅವ್ರನ್ನ ಬಿಟ್ಟು ನಾವು ಇಲ್ಲಿ ರಾಜ್ಯದ ರಾಜಕಾರಣ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬಾರ್ದು. ಮೊದಲನೇದಾಗಿ ಇವತ್ತು ನಾವು ಇಂಥ ಒಂದು ಸಣ್ಣ ಹೇಳಿಕೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ ಮಾಡಬಾರ್ದು. ಮತ್ತು ತಕ್ಷಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಂತ ಅಮರೇಗೌಡ ಬಯ್ಯಾಪುರ್ ಅವರು ಅವ್ರಿಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಅದನ್ನು ಮೂರು ದಿವಸದೊಳಗೆ ಉತ್ತರವನ್ನು ಕೊಡು. ಇಲ್ಲಾಂದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಈ ಒಂದು ನೋಟಿಸನ್ನು ಕೊಟ್ಟು ಅವರಿಗೆ ಒಂದು ಶಿಸ್ತಿನ ಕ್ರಮ ತಗೊಳ್ಳಿಕ್ಕೆ ಒಂದು ಕೆಲಸ ಮಾಡಬೇಕಾಗ. ಯಾಕಂದರೆ ಇದು ಕಾಂಗ್ರೆಸ್ ಒಂದು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.